ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ ಸರ್.
ಇದೊಂದು ಸೆಲೆರಿಯೋ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಹೇಳಿ ಸರ್.
ಎಷ್ಟು ಮಾಡಲ್ ಇದೆ ಗಾಡಿ?
ಮಾಡಲ್ 2015 ಸರ್ ಇದು.
2015?
ಹ್ಞೂ ಸರ್.
ಓನರ್ಶಿಪ್ ಎಷ್ಟೈತೆ ವೆಹಿಕಲ್?
ಸರ್, ಓನರು ಸೆಕೆಂಡ್ ಓನರ್ ನಾವು.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ, ಇನ್ಸೂರೆನ್ಸ್ ಎಫ್ಸಿ ಎಲ್ಲ?
ಹಾ, ಎಲ್ಲ ರನ್ನಿಂಗ್ ಇದೆ ಸರ್, ಎಲ್ಲ ರನ್ನಿಂಗ್ ಇದೆ.
ಈ ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಕ್ಯಾಶ್ ಗಾಡಿ.
ಕ್ಯಾಶಲ್ಲಿ ಐತಾ?
ಹ್ಞೂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಈ ಶೋರೂಮ್ ಸರ್ವಿಸು 69,000 ಓಡಿದೆ ಇವಾಗ.
ಶೋರೂಮ್ ಮೇಂಟೈನ್ ಗಾಡಿ ಇದು?
ಎಲ್ಲ ಶೋರೂಮ್ ಮೇಂಟೆನೆನ್ಸ್.
ಆಟೋಮೆಟಿಕ್ ಅಂತ ಕಳ್ಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಆಟೋಮೆಟಿಕ್ ಇದು.
ಆಟೋಮೆಟಿಕ್ ಗಾಡಿ.
ಹ್ಞೂ.
ಫೀಚರ್ಸ್ ಏನು ಬರ್ತದೆ ಗಾಡಿದು?
ಎಲ್ಲ ಬರ್ತದೆ, AC, power steering, power window, central lock. ಎಲ್ಲ ಬರುತ್ತೆ ಸರ್. ಆಟೋಮೆಟಿಕ್ ಇದೆ ಗಾಡಿ, ತುಂಬಾ ಚೆನ್ನಾಗಿ.
ಫೋರ್ ಡೋರ್ ಫೋರ್ ವಿಂಡೋ ಬರ್ತದ?
ಹಾ, ಹೌದು ಸರ್, ಹೌದು sir.
Four door four window, power steering, AC system.
Insurance comprehensive insurance running ಇದೆ.
ಹಾಂ ಹಾಂ
ಒಂದು 2.5 ಲಕ್ಷದವರೆಗೂ ಲೋನ್ ಆಗುತ್ತೆ.
2.5 ಲಕ್ಷ ಲೋನ್ ಆಗ್ತದ?
2.5 ಲಕ್ಷ ಲೋನೇ ಮಾಡ್ಬೋದು. ಗಾಡಿ ತುಂಬಾ ಚೆನ್ನಾಗೈತೆ.
ಹೌದಾ?
ಹ್ಞೂ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
ಸರ್, ಇದು ಪ್ರೆಸೆಂಟ್ಲಿ 69 ಓಡಿದೆ.
60,000? 69.
67ಕ್ಕೆ ಲಾಸ್ಟ್ ಮಂತ್ ಸರ್ವಿಸ್ ಆಗೈತೆ.
ಹೌದಾ?
ಹ್ಞೂ ಸರ್.
ಟೈರ್ಗಳು ಚೆನ್ನಾಗಿದಾವ?
ಎಲ್ಲ ಚೆನ್ನಾಗಿದೆ ಸರ್, 80% ಇದೆ ಟೈರ್ಗಳೆಲ್ಲ.
ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ ಇದು?
ಸರ್, ಇದು ನಮ್ದು ಏರಿಯಾ ನಾಗರಬಾವಿ, ಬೆಂಗಳೂರು ನಾಗರಬಾವಿ.
ನಾಗರಬಾವಿ.
ಹ್ಞೂ ಸರ್.
ಬ್ಯಾಂಗ್ಳೂರಲ್ಲ?
ಹ್ಞೂ ಸರ್, ನಾಗರಬಾವಿ.
ಬೆಂಗಳೂರು ನಾಗರಬಾವಿನಾ?
ಹೌದು ಸರ್.
ಎಷ್ಟು ಹೇಳ್ತೀರ ಗಾಡಿಗೆ ರೇಟ್ ಇದು?
ಸರ್, ನಾವು ಫೈನಲ್ ಒಂದು 3.5 ಬಂದ್ರೆ ಕೊಡೋಣ ಅನ್ಕೊಂಡಿದ್ದೀವಿ ಸರ್.
3.5 ಫೈನಲ್ ಆಗ್ತದ?
3.5 ಬಂದ್ರೆ ಕೊಟ್ಬಿಡ್ತೀವಿ.
ಒಂದು 2.5 ಲೋನೇ ಆಗ್ತದಲ್ಲ?
ಹೌದು, ಲೋನೇ ಆಗುತ್ತೆ ಸರ್. 2.5, 2.70 ಲೋನ್ ಬೇಕಾ, 2.80, 3 ಲಕ್ಷದವರೆಗೂ ಬೇಕಾದ್ರೆ ಲೋನ್ ಮಾಡ್ಬೋದು ಸರ್ ಇದಕ್ಕೆ.
3 ಲಕ್ಷ ಲೋನೇ ಆಗ್ತದೆ.
3 ಲಕ್ಷದವರೆಗೂ ಲೋನ್ ಮಾಡ್ಬೋದು ಚೆನ್ನಾಗಿದ್ರೆ.
ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ? ಸಿಬಿಲ್ ಚೆನ್ನಾಗಿದ್ರೆ ಮೂರಲ್ಲಿ ಲೋನೇ ಮಾಡಿಸ್ಕೊಡ್ತೀರಾ?
ಗಾಡಿ ಚೆನ್ನಾಗಿದೆ ಸರ್, ಶೋರೂಮ್ ಮೇಂಟೆನೆನ್ಸು.
ಹಾಂ ಹಾಂ ಇದು 3.5 ಫೈನಲ್, ನೆಗೋಷಿಯಬಲ್ ಮಾಡ್ತೀರಾ?
ಅಷ್ಟೇ ಓಡಿರೋದು ಅದು, ಜೆನ್ಯೂನ್ ರೀಡಿಂಗ್ ಅದು. ಇಲ್ಲ ಸರ್, ಅದೇ ಫೈನಲ್ ಸರ್. ನಿಮ್ ಕಡೆ ಕಸ್ಟಮರ್ ಬಂದ್ರೆ ಅದೇ ಫೈನಲ್ ಸರ್.
ಅದೇ ಫೈನಲ್ ನಮ್ಮ ಕಡೆಯಿಂದ ಬಂದರೆ?
ಹ್ಞೂ ಸರ್.
ಹೌದಾ?
ಹ್ಞೂ sir.
Okay, complete ಮಾಡ್ತೀವಿ ನಾ ಗಾಡಿನ.
Thank you sir, thank you sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಲೋನ್ ಗೀನ್ ಮೇಲೆ ಬಂದರೆ ಗಾಡಿ ಮಾಡಿಸಿ ಗಾಡಿ ಕೊಡಿ.
ಮಾಡಿ. ಖಂಡಿತ, ಖಂಡಿತ ಸರ್, ಖಂಡಿತ ಸರ್.